ರಾಮ ಮಂದಿರ ಪ್ರವೇಶಿಸಿದ ರಾಮಲಲ್ಲಾ ವಿಗ್ರಹ ಬಿಗಿ ಭದ್ರತೆಯಲ್ಲಿ ಮಂದಿರವನ್ನ ಪ್ರವೇಶ ಮಾಡಿರುವಂತದ್ದು. ಕ್ಯಾಂಟರ್ ಮೂಲಕವಾಗಿ ರಾಮ ಮೂರ್ತಿಯನ್ನ ಕೂಡ ಹೊತ್ತು ತಂದಿದ್ದಾರೆ ಸಿಬ್ಬಂದಿಗಳು. ಎಂದು ಗರ್ಭಗುಡಿ ಪ್ರವೇಶವನ್ನ ಕೂಡ ಮಾಡಲಿದೆ. ಇನ್ನು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಸಕಲ ಸಿದ್ಧತೆಯನ್ನ ಕೂಡ ಮಾಡಲಾಗಿದೆ. ಬಾಲರಾಮನನ್ನ ಕೂರಿಸುವಂತಹ ಪೀಠಕ್ಕೆ ವಿಶೇಷವಾದಂತಹ ಪೂಜೆಯನ್ನ ಕೂಡ ಸಲ್ಲಿಸಲಾಗ್ತಾ ಇರುವಂತದ್ದು. ಎಸ್, ನಿನ್ನೆ ಆವರಣಕ್ಕೆ ಪ್ರವೇಶವನ್ನ ಕೂಡ ಮಾಡಿತ್ತು ರಾಮಲಲ್ಲಾ. ಇವತ್ತು ಗರ್ಭಗುಡಿಯನ್ನ ಪ್ರವೇಶವನ್ನ ಮಾಡುವಂಥದ್ದು. ಸಕಲ ರೀತಿಯಾಗಿ ಈಗಾಗಲೇ ಅಯೋಧ್ಯೆ ಸಿದ್ಧವಾಗಿದೆ. ಕೋಟ್ಯಾನುಕೋಟಿ ಭಕ್ತರು ಕೂಡ ಕಾಯ್ತಾ ಇದ್ದಾರೆ ಈ ಒಂದು ಕ್ಷಣವನ್ನ ಕಣ್ತುಂಬಿಸ್ಕೊಳ್ಬೇಕು ಅಂತ ಹೇಳಿ. ಇನ್ನು 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗತ್ತೆ. ಸಕಲ ಸಿದ್ಧತೆಗಳು ಕೂಡ ಈಗಾಗಲೇ ಅಯೋಧ್ಯೆಯಲ್ಲಿ ಆಗ್ತಾ ಇರುವಂತದ್ದು. ಎಸ್, ಈಗಾಗಲೇ ಕ್ಯಾಂಟರ್ ಮೂಲಕವಾಗಿ ರಾಮಲಲ್ಲನನ್ನ ಹೊತ್ತು ತಂದಂತಹ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ. ಯಾವ ರೀತಿಯಾಗಿ ಅಲ್ಲಿ ಬರಮಾಡ್ಕೊಂಡ್ರು, ಜೊತೆಗೆ ಆವರಣದಲ್ಲೂ ಕೂಡ ಹೋಮ ಹವನ, ಬೆಳಗ್ಗಿನಿಂದಲೂ ಕೂಡ ಪೂಜೆ ಪುನಸ್ಕಾರಗಳು ಕೂಡ ಆಗಿರುವಂತದ್ದು ರಾಮಲಲ್ಲನನ್ನ ಬರಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ. ಇನ್ನು ಅಯೋಧ್ಯೆಯಲ್ಲಿ ಶರವೇಗದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಭವ್ಯ ರಾಮ ಮಂದಿರದ ಉದ್ಘಾಟನೆಗೆ ಅಂತ ಹೇಳಿ ಅಂತಿಮ ಹಂತದ ಸಿದ್ಧತೆಗಳು ಕೂಡ ಈಗಾಗಲೇ ಭರದಿಂದ ಸಾಗಿರುವಂತದ್ದು. ಅದರಲ್ಲೂ ಕೂಡ ರಾಮಲಲ್ಲಾರ ವಿಗ್ರಹವನ್ನ ಕೆತ್ತಿರುವಂತದ್ದು ಮೈಸೂರಿನ ಭಾಗದ ಅರುಣ್ ಅನ್ನುವಂಥದ್ದು, ಅಂದ್ರೆ ಕರ್ನಾಟಕದವರು ಅನ್ನುವಂಥದ್ದು ಕೂಡ ಮತ್ತಷ್ಟು ಒಂದ್ ರೀತಿಯಾಗಿ ಹೆಮ್ಮೆಯ ವಿಚಾರ ಅಂತಲೂ ಕೂಡ ಹೇಳ್ಬಹುದು. ಇನ್ನು ರಾಮ ಮಂದಿರದ 11 ಪುರೋಹಿತರು ವಿದ್ಯುಕ್ತವಾಗಿ ಈ ಒಂದು ಆಚರಣೆಗಳನ್ನ ಕೂಡ ಈಗಾಗಲೇ ಆರಂಭ ಮಾಡಿರುವಂತದ್ದು. ಒಂದು ವಾರದ ಆಚರಣೆಯು ಜನವರಿ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆಯೊಂದಿಗೆ ಮುಕ್ತಾಯ ಆಗತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಅಯೋಧ್ಯೆ ಈ ವಾರದ ಆಧ್ಯಾತ್ಮಿಕ ರಾಜಧಾನಿಯಾಗಿ ಕಾಣಿಸಿಕೊಳ್ಳುತ್ತೆ. ಇನ್ನು ಅಯೋಧ್ಯೆಯಲ್ಲಿ ಆ ಮಂಗಳಕರವಾದಂತಹ ಸಮಯ ಹತ್ತಿರದಲ್ಲಿದೆ ಅನ್ನೋದು ಕೂಡ ಬಹಳ ಖುಷಿಯಾದಂತಹ ವಿಚಾರ. ಹೊಸ ರಾಮ ಮಂದಿರದಲ್ಲಿ ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆಗಾಗಿ ಧಾರ್ಮಿಕ ವಿಧಿವಿಧಾನಗಳು ಕೂಡ ಈಗಾಗಲೇ ಆರಂಭಗೊಂಡಿದೆ.